ನಾಳೆ ದರ್ಶನ್ ಜಾಮೀನು ಭವಿಷ್ಯ ನಿರ್ಧಾರ ಆಗುತ್ತಾ? ನಾಳೆ ಸುಪ್ರೀಂ ಕೋರ್ಟ್ನಿಂದ ತೀರ್ಪು ಹೊರಬೀಳುವಂತಹ ಸಾಧ್ಯತೆ ಇದೆ. ತೀರ್ಪು ಪ್ರಕಟದ ಬಗ್ಗೆ ತಾತ್ಕಾಲಿಕ ಪಟ್ಟಿ ಪ್ರಕಟ ಆಗಿದೆ. ಹಾಗಿದ್ರೆ ನಾಳೆಗೆ ಆರೋಪಿ ದರ್ಶನ್ ಭವಿಷ್ಯ ನಿರ್ಧಾರ ಆಗೇ ಬಿಡುತ್ತಾ? ದರ್ಶನ್ ಸೇರಿದಂತೆ ಏಳು ಆರೋಪಿಗಳ ಜಾಮೀನನ್ನ ಪ್ರಶ್ನಿಸಿ ಸರ್ಕಾರಿ ವಕೀಲರು ಸುಪ್ರೀಂ ಕೋರ್ಟ್ನಲ್ಲಿ ಅರ್ಜಿಯನ್ನ ಸಲ್ಲಿಸಿದ್ರು. ಸರ್ಕಾರಿ ವಕೀಲರು ವಾದ ಪ್ರತಿವಾದವನ್ನ ಕೂಡ ನಡೆಸಿದ್ರು ಸುಪ್ರೀಂ ಕೋರ್ಟ್ನಲ್ಲಿ. ಆದ್ರೆ ಕೋರ್ಟ್ ಆದೇಶವನ್ನ ಕಾಯ್ದಿರಿಸಿತ್ತು. ಈಗ ನಾಳೆ ದರ್ಶನ್ ಜಾಮೀನು ಭವಿಷ್ಯ ಹಾಗಿದ್ರೆ ನಿರ್ಧಾರವಾಗುತ್ತಾ? ದರ್ಶನ್ ಅಂಡ್ ಗ್ಯಾಂಗ್ಗೆ ಶುರುವಾಗಿದೆ ಈಗಲೇ ಟೆನ್ಷನ್. ನಾಳೆ ಏನಾಗುತ್ತೆ, ನಮ್ಮ ಭವಿಷ್ಯ ಏನಾಗುತ್ತೆ, ಮತ್ತೆ ನಾವು ಜೈಲಿಗೆ ವಾಪಸ್ ಹೋಗ್ತೀವಾ, ಏನಾಗಬಹುದು ಅನ್ನುವಂತಹ ಚಿಂತೆಯಲ್ಲಿದ್ದಾರೆ ದರ್ಶನ್ ಅಂಡ್ ಗ್ಯಾಂಗ್. ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಎ ಒನ್ ಆರೋಪಿ ಪವಿತ್ರ, ಎ ಟು ದರ್ಶನ್ ಉಳಿದಂತೆ ಆರೋಪಿಗಳ ಜಾಮೀನು ಪ್ರಶ್ನೆ ಮಾಡಿ ಅವ್ರಿಗೆ ಕ್ಯಾನ್ಸಲ್ ಮಾಡಬೇಕು, ಆ ಜಾಮೀನನ್ನ ರದ್ದು ಕೋರಿ ಸುಪ್ರೀಂ ಕೋರ್ಟ್ಗೆ ವಕೀಲರು ಅರ್ಜಿ ಸಲ್ಲಿಸಿದ್ರು. ಆದ್ರೆ ಸುಪ್ರೀಂ ಕೋರ್ಟ್ ಸುಪ್ರೀಂ ಕೋರ್ಟ್ ಕೂಡ ಹೇಳಿತ್ತು ಲಿಖಿತ ವಾದವನ್ನ ಮಂಡಿಸಬೇಕು ಅಂತ ಹೇಳಿ. ಸೊ ಹಾಗಾಗಿ ದರ್ಶನ್ ಪರ ವಕೀಲರು, Pavithra Gowda ಪರ ವಕೀಲರು ಕೂಡ ಲಿಖಿತ ರೂಪದಲ್ಲಿ ಆನ್ಸರ್ ಅನ್ನ ಕೂಡ ಕೊಟ್ಟಿದ್ರು. ಬಟ್ ಈಗ ನಾಳೆ ಏನಾಗತ್ತೆ? ತೀರ್ಪು ಪ್ರಕಟದ ಬಗ್ಗೆ ಈಗಾಗಲೇ ಪಟ್ಟಿ ಪ್ರಕಟ ಆಗಿದೆ. ದರ್ಶನ್ ಅಂಡ್ ಟೀಮ್ ಬೇಲ್ ಪ್ರಶ್ನಿಸಿದ್ದಂತಹ ಸರ್ಕಾರಿ ವಕೀಲರು ವಾದ ಪ್ರತಿವಾದ ಆಲಿಸಿ ಆದೇಶವನ್ನ ಈಗ ಸುಪ್ರೀಂ ಕೋರ್ಟ್ ಕಾಯ್ದಿರಿಸಿದೆ. ದರ್ಶನ್ ಅಂಡ್ ಗ್ಯಾಂಗ್ಗೆ ಈಗಾಗಲೇ ಟೆನ್ಷನ್ ಶುರುವಾಗಿದೆ. ಈಗೇನು Pavithra Gowda and Darshan team ಈಗ ಹೊರಗಡೆ ಇದೆಯಲ್ಲ ಜಾಮೀನಿನ ಮೇಲೆ, ಆ ಜಾಮೀನು ನಾಳೆ ಕ್ಯಾನ್ಸಲ್ ಆಗುತ್ತಾ ಅಥವಾ ಇನ್ನೂ ಮುಂದೂಡಿಕೆ ಮಾಡುವಂತಹ ಸಾಧ್ಯತೆಗಳು ಇದೆಯಾ? ಮತ್ತೆ ವಾದ ಏನಾದ್ರೂ ಮಾಡ್ತಾರಾ ಅಥವಾ ನಾಳೆಗೆ ಆದೇಶವ ಆದೇಶ ಹೊರಬೀಳುತ್ತಾ ಅನ್ನುವಂಥದ್ದು ಸಾಕಷ್ಟು ಕುತೂಹಲ ಇರುವಂಥದ್ದು. ಸುಪ್ರೀಂ ಕೋರ್ಟ್ ಈಗ ಎರಡೂ ಕಡೆ ವಾದ ಪ್ರತಿವಾದವನ್ನ ಆಲಿಸಿತ್ತು. ಈಗ ದರ್ಶನ್ ಅಂಡ್ ಗ್ಯಾಂಗ್ ಪರವಾಗಿ ವಕೀಲರು ವಾದ ಮಂಡಿಸಿದ್ರು. ಮತ್ತೊಂದ್ ಕಡೆ ಸರ್ಕಾರಿ ವಕೀಲರು ಕೂಡ ಏನ್ ಬೇಲ್ನಿಂದ ಆಚೆ ಇದಾರಲ್ಲ, ಆ ಬೇಲ್ನ ಕ್ಯಾನ್ಸಲ್ ಮಾಡಬೇಕು ಅಂತ ಹೇಳಿ ಸುಪ್ರೀಂ ಕೋರ್ಟ್ನಲ್ಲಿ ವಾದ ಪ್ರತಿವಾದ ಆಗಿತ್ತು. ಆದ್ರೆ ಸುಪ್ರೀಂ ಕೋರ್ಟ್ ಈಗ ವಾದ ಪ್ರತಿವಾದವನ್ನ ಆಲಿಸಿ ಏನ್ ತೀರ್ಪನ್ನ ಕೊಡುತ್ತೆ ಅನ್ನುವಂಥದ್ದು ನಾಳೆ ಗೊತ್ತಾಗತ್ತೆ. ಹಾಗಿದ್ರೆ ನಾಳೆಗೆ ದರ್ಶನ್ ಭವಿಷ್ಯ ನಿರ್ಧಾರ ಆಗುತ್ತಾ, ಮತ್ತೆ ಪರಪ್ಪನ ಅಗ್ರಹಾರಕ್ಕೆ ಹೋಗ್ತಾರ ಅಥವಾ ಬೇರೆ ಏನಾದ್ರೂ ಆಗಬಹುದಾ ಅನ್ನುವಂತಹ ಟೆನ್ಷನ್ ಈಗ ಶುರುವಾಗಿರುವಂಥದ್ದು. ಯಾಕಂದ್ರೆ ಪ್ರತಿ ಬಾರಿಯೂ ಕೂಡ ಈ ಒಂದು ಪ್ರಕರಣ ಮುಂದಕ್ಕೆ ಹೋಗ್ತಾನೆ ಇತ್ತು, ಚರ್ಚೆಗಳು ಆಗ್ತಾ ಇತ್ತು, ವಾದ ಪ್ರತಿವಾದಗಳು ನಡೀತಾ ಇತ್ತು. ದರ್ಶನ್ ಪರ ವಕೀಲರು ಕೂಡ ಅವರ ಪರವಾಗಿ ವಾದ ಮಂಡಿಸ್ತಾ ಇದ್ರು. ಮತ್ತೊಂದ್ ಕಡೆ ಈಗ ಸರ್ಕಾರಿ ವಕೀಲರು ಕೂಡ ತಮ್ಮ ವಾದವನ್ನ ಮಂಡಿಸ್ತಾ ಇದ್ರು. ಆದ್ರೆ ಈಗ ಸುಪ್ರೀಂ ಕೋರ್ಟ್ ಈ ಒಂದು ನಿರ್ಧಾರವನ್ನ ಕಾಯ್ದಿರಿಸಿತ್ತು. ನಾಳೆ ದರ್ಶನ್ ಜಾಮೀನು ಭವಿಷ್ಯ ಹಾಗಿದ್ರೆ ನಿರ್ಧಾರ ಆಗೇ ಬಿಡುತ್ತಾ?
ಹಾಗಿದ್ರೆ ದರ್ಶನ್ ಮತ್ತೆ ವಾಪಸ್ ಜೈಲಿಗೆ ಹೋಗ್ತಾರಾ ಅಥವಾ ಸೇಫ್ ಆಗ್ತಾರಾ ಅಥವಾ ಬೀಸೋ ದೊಣ್ಣೆಯಿಂದ ತಪ್ಪಿಸ್ಕೊಳ್ತಾರಾ ಅನ್ನುವಂಥದ್ದು ಸಾಕಷ್ಟು ಕುತೂಹಲ ಇದೆ.